ಸರ್ ಸರ್ಕಾರ ಸರ್ಕಾರ ಬಗ್ಗೆ ಏನು ಇದೇನಿಲ್ಲ, ದೇವ್ರ ಥರ ಒಳ್ಳೆ ಮನುಷ್ಯ ಸಿ ಎಮ್ಮು ಮಾಡಿಕೊಟ್ಟವ್ರೆ.
ಓಕೆ ಸರ್.
ಲೇಡೀಸ್ಗೆಲ್ಲ ಫ್ರೀ ಬಸ್ ಮಾಡಿಕೊಟ್ಟವ್ರೆ.
ಅದು ಒಬ್ಬೊಬ್ಬರಿಗೆ ತುಂಬ ಪ್ರಾಬ್ಲಮ್ ಇದೆ ಸರ್. ಈ ಆಟೋ ಓಡಿಸ್ತಾರಲ್ಲ,
ಒಬ್ಬೊವ್ರಿಗೆ ಕೆ ಫ್ರೀ ಫ್ರೀ ಅವ್ರಿಗೆ ಆಟೋ ಡ್ರೈವರ್ಗೆ, ಟ್ಯಾಕ್ಸಿ ಡ್ರೈವರ್ಗೆಲ್ಲ ಏಟು ಬಿದ್ದೋಯ್ತು. ಅದಕ್ಕೆ ಬೇರೆ ವ್ಯವಸ್ಥೆ ಮಾಡಬೇಕು ಸಿದ್ದರಾಮಯ್ಯ ಅವರು.
ಏನು ವ್ಯವಸ್ಥೆ ಮಾಡಿಕೊಡ್ಬೋದು ಸರ್ ಅವ್ರಿಗೆ ಮಾಡಿಕೊಡೋದಾದ್ರೆ?
ಟೂರಿಸಮ್ ಡೆವಲಪ್ಮೆಂಟ್ ಪ್ರಕಾರವಾಗಿ ಅವ್ರಿಗೆ ಒಳ್ಳೊಳ್ಳೆ ಸ್ಕೀಮ್ಸ್ ಕೊಡಬೇಕು ಆಟೋದವ್ರಿಗೆ ಮತ್ತು ಈ ಟ್ಯಾಕ್ಸಿ ಡ್ರೈವರ್ಸ್ಗೆ.
ಓಕೆ.
ಮಾಡೋದ್ರಿಂದ ಒಳ್ಳೆಯದಾಗುತ್ತೆ.
ಈಗ ಸಬ್ಸಿಡೀಸ್ ಇದೆಲ್ಲ ಕೊಟ್ಟರೆ ಬಂದ್ಬಿಟ್ಟು
ಸಬ್ಸಿಡೀಸು ಮತ್ತು ಅದೇನೋ ಗೃಹ ಸ್ಕೀಮ್ ಕೊಡ್ತಾವ್ರೆ, ಮನೆ ಹೌಸಿಂಗ್ ಸ್ಕೀಮು.
ಬರೀ ಒನ್ ಟೈಮ್ ಮಾತ್ರ ಅದು ಯೂಸ್ ಆಗುತ್ತೆ ಸರ್ ಈ ಸಬ್ಸಿಡಿ ಎಲ್ಲ.
ಆಮೇಲೆ ನೆಕ್ಸ್ಟು ಸರ್, ಆ್ಯಕ್ಚುಲಿ ಯಾವುದೇ ಗೌರ್ಮೆಂಟ್ ಬರಲಿ ಸರ್, ಜನರಿಗೆ ಒಳ್ಳೇದು ಮಾಡಲಿ ಅಷ್ಟೇ ಸರ್.
ಲಾಂಗ್ ಟರ್ಮ್ ಆದಾಗಾದ್ರೆ
ದೇವ್ರ ಚಾಮುಂಡಿ ಅಮ್ಮ ಆಶೀರ್ವಾದ ಇದ್ದರೆ ಸಾಕು ಸರ್.
ಈ ಗ್ಯಾರಂಟಿ ಸರ್ಕಾರ.
ಎಲ್ಲರಿಗೂ ಒಳ್ಳೇದಾಗಲಿ, ಆ ತಾಯಿ ಆಶೀರ್ವಾದದಿಂದ ಎಲ್ಲರಿಗೂ ಒಳ್ಳೇದಾಗಲಿ ಸರ್. ಯಾವ ಸರ್ಕಾರ ಬಂದ್ರೂ ಒಳ್ಳೇದು ಮಾಡಿದ್ರೆ ಸಾಕು ಅಷ್ಟೇ ಸರ್, ಅಷ್ಟೇ ಸರ್. ಆಯ್ತು
ಹೌದಾ? ನಿಮ್ಮ ಒಂದು ಇದರಲ್ಲಿ ಈ ಗ್ಯಾರಂಟಿ ಸರ್ಕಾರ ಕರೆಕ್ಟಾಗಿ ನಮ್ಮ ಯುವಕರಿಗೆ ಬೆಳವಣಿಗೆಯಲ್ಲಿ ಇರಂಗಿದ್ಯಾ?
ಸರ್. ಆ್ಯಕ್ಚುಲಿ ಸರ್, ಅದಕ್ಕಂತ ಒಳ್ಳೊಳ್ಳೆ ಸ್ಕೀಮ್ಸ್ ಕೊಡ್ಬೇಕು ಸರ್ ಇವರು ಸಿದ್ದರಾಮಯ್ಯ ಸರ್.
ಓಕೆ.
ಇವಾಗ ಸ್ಕೀಮ್ಸ್ ಕೊಟ್ಟವರಲ್ಲ ಸರ್, ಡಿಪ್ಲೊಮಾ ಅನ್ಎಡ್ಯುಕೇಟೆಡ್ ಅವ್ರಿಗೆಲ್ಲ ಇದು ಒಂಥರ ಸಬ್ಸಿಡಿ, ಕೆಲಸ ಇಲ್ಲದೆ ಇದ್ರೂ ಏನೋ ಸ್ಕೀಮ್ಸ್ ಕೊಟ್ಟವರಲ್ಲ ಸರ್, ಅದನ್ನು ಜನ ಯೂಸ್ ಮಾಡೋಕ್ಕೆ ಆ್ಯಪು ಅದು ಅದಕ್ಕಂತ ಒಬ್ರು ಸೆನ್ಸಸ್ ಮಾಡಬೇಕು ಒಬ್ಬೊಬ್ರು ಮನೆಗೆ ಹೋಗಿ.
ಹ್ಞೂ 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 ಹ್ಞೂ
ಇವಾಗ ಆರೋಗ್ಯ ಇಲಾಖೆಯಿಂದ ಆರೋಗ್ಯ ಫ್ರೀ ಫ್ರೀ ಪದಕ ಕೊಟ್ಟವ್ರೆ, ಫ್ರೀ ಸ್ಕೀಮ್ಸು, ಅದು ಒಳ್ಳೆ ಸ್ಕೀಮ್ ಕೊಟ್ಟವ್ರೆ.
ಓಕೆ.
ಇವಾಗ ನಮ್ಮ ಸೆಕ್ಯೂರಿಟಿ ಆಫೀಸಲ್ಲಿ ಒಬ್ಬ ಮನುಷ್ಯ ಅವರ ಅವರ ಅಣ್ಣ ಹಾರ್ಟ್ ಆಪ್ ಹಾರ್ಟ್ ಆಪ್ರೇಷನ್ ಆಯಿತು, ಅದೆಲ್ಲ ರೀಇಂಬರ್ಸ್ಮೆಂಟ್ ಮಾಡೋದು ಗೌರ್ಮೆಂಟ್ ಕಡೆಯಿಂದ.
ಹ್ಞೂ ಹ್ಞೂ ಓ ಓಕೆ.
ತ್ರೀ ಆ್ಯಂಡ್ ಹಾಫ್ ಲ್ಯಾಕ್ಸ್ ಆಯಿತು ರೀಇಂಬರ್ಸ್ಮೆಂಟ್ ಮಾಡೋದು ಸರ್, ಅದು ಆರೋಗ್ಯ ಇಲಾಖೆ ಕಡೆಯಿಂದ, ಸರ್ಕಾರದ ಕಡೆಯಿಂದ ಫ್ರೀ ಆಪ್ರೇಷನ್ ಮಾಡಿಕೊಟ್ರು ಜಯದೇವ ಹಾಸ್ಪಿಟ್ಲಲ್ಲಿ, ಹಾರ್ಟ್ ಹಾರ್ಟದು ಅದೆಲ್ಲ ಒಳ್ಳೆ ಸ್ಕೀಮ್ ಆಯಿತು, ಮಾಡಿಕೊಟ್ರು.
ಓ ಹಾಂ ಹಾಂ ಓಕೆ. ಹಾಂ ಹಾಂ ಹಾಂ.
ಬಟ್ ಇನ್ನೂ ಇನ್ನೂ ಡೆವಲಪ್ಮೆಂಟ್ ಮಾಡಿದ್ರೆ ಒಳ್ಳೆ ಸರ್ ಗೌರ್ಮೆಂಟು.
ನೀವು ಇಷ್ಟು ಹೇಳಿರೋ ವಿಷಯಗಳು ಬಂದ್ಬಿಟ್ಟು ಅಷ್ಟು ಆಚೆ ಅದೆಲ್ಲ ಗೊ ಅಲ್ಲ ಅಲ್ಲ ಅದೆಲ್ಲ ಗೊತ್ತೇ ಇಲ್ಲ ನಮಗೆ.
ಅದು ಸತ್ಯ ನಡೆದಿರೋ ಸರ್. ಬೇಕಾದ್ರೆ ಫೋನ್ ನಂಬರ್ ಕೊಡ್ತೀನಿ, ಕುಮಾರ್ ಅಂತ. ಹಾಂ ಹಾಂ
ಯಾಕೆಂದ್ರೆ ನಾ ಇನ್ನೂ ಅನ್ಎಜುಕೇಟೆಡ್ ಆಗೇ ಇದೆಯಾ ನಮ್ಮ they Karnataka?
ಅದು ಅದು ಕೆಲವ್ರಿಗೆ ಆ್ಯಪ್ ಓಪನ್ ಮಾಡಿ ಇದು ಮಾಡೋದು ಗೊತ್ತಿರೋಲ್ಲ ಸರ್. ಅದರಿಂದ ಏನು ಮಾಡ್ಬೇಕಂದ್ರೆ ಕೆಲವರು ಸೆನ್ಸಸ್ ಪ್ರಕಾರ ಒಬ್ಬೊಬ್ರು ಮನೆಗೆ ಹೋಗಿ ಈ ಥರ ಸ್ಕೀಮ್ ಕೊಟ್ಟ ಲಾಸ್ಟ್ ಸ್ಕೀಮ್ ಒಂದೊಂದು ಸಲ ಅನೌನ್ಸ್ಮೆಂಟ್ ಮಾಡ್ತಾರೆ, ಅದನ್ನ ಸರಿಯಾಗಿ ಉಪಯೋಗ ಉಪಯೋಗಿಸ್ಕೊಳೋದು ಗೊತ್ತಿಲ್ಲ ಜನರಿಗೆ.
Okay. ಹ್ಞೂ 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 ಓಕೆ. ಹ್ಞೂ
ಇವಾಗ ನಮ್ಮ ಟೀಮಲ್ಲಿ ಒಬ್ಬ ಹುಡುಗ ಉಪಯೋಗಿಸ್ಕೊಂಡು ಅವ್ರ ಅಣ್ಣಗೆ ಆಪ್ರೇಷನ್ ಆಯಿತು, three and half lakhs reimbursement ಮಾಡೋದು ರೀ.
ಹ್ಞೂ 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 Reimburse three and half lakh ಮಾಡಿದ್ರಾ ಸರ್?
ತ್ರೀ ಅದು ಗೌರ್ಮೆಂಟ್ದು ಸ್ಕೀಮ್ ಸರ್, ಆರೋಗ್ಯ ಇಲಾಖೆ ಜಯದೇವಲ್ಲಿ ಆಸ್ಪ ಪೈಪ್ ಕಟ್ ಮಾಡಿ Operation ಮಾಡೋದು ಅದು ರಿಯ ರಿಯಲ್ ನಡೆದಿದ್ದು ಹೇಳ್ತಾ ಇದ್ದೀನಿ ಸರ್.
Okay okay sir. Okay. ಹಾಂ ಹಾಂ ಹಾಂ. ಎಷ್ಟಾಗಿತ್ತು ಸರ್ ಟೋಟಲ್?
ಫೋನ್ ನಂಬರ್ ಬೇಕಾದ್ರೆ ಕೊಡ್ತೀನಿ, ಅವ್ರ ಹತ್ರ ಮಾತಾಡ್ಕೊಳ್ಳಿ.
ಇಲ್ಲ ಇಲ್ಲ, ಟೋಟಲ್ ಅಮೌಂಟ್ ಎಷ್ಟಾಗಿತ್ತು sir?
Almost three three and half lakhs sir. But tablets ಎಲ್ಲ ಇವ್ರ ಕಡೆಯಿಂದ ಟ್ಯಾಬ್ಲೆಟ್ಸ್ ಗೌರ್ಮೆಂಟ್ ಟ್ಯಾಬ್ಲೆಟ್ಸ್ ಅವ್ರು ಏನು ಮಾಡಿದ್ರು, ಕಾಂಗ್ರೆಸ್ ಬಿ ಜೆ ಪಿ ಅಂತ ನೋಡಿಲ್ಲ, ಅದು ಬಿ ಜೆ ಪಿ ಔಷಧಾಲಯಕ್ಕೆ ಹೋದ್ರು ಅಲ್ಲಿ ತೊಗೊಂಡ್ರು, ಕಾಂಗ್ರೆಸ್ ಕಡೆಯಿಂದ ಆಪ್ರೇಷನ್ ಮಾಡಿಕೊಟ್ರು ಸರ್.
ರೀ ಓಕೆ. ಹಾಂ ಹಾಂ ಹಾಂ. ಓಕೆ. ಓ ಹೋ ಹಾಂ.
ಏನೋ ದೇವ್ರ ಚಾಮುಂಡಿ ಸರ್ ನಮ್ಮ ಆಶೀರ್ವಾದದಿಂದ ಎಲ್ಲ ಒಳ್ಳೇದಾಗಲಿ ಸರ್ ಎಲ್ಲರಿಗೂ ಅಷ್ಟೇ ಸರ್.
ಚೆನ್ನಾಗಿ ಹೌದು. ಸಿದ್ದರಾಮಯ್ಯ ಅವ್ರ ಜಾಗದಲ್ಲಿ ಡಿ ಕೆ.
ಅವರು ಬ್ರಿಲಿಯಂಟ್ ಸರ್, ಅವರು ಅವರು ಲಾಯರು, ಬಿ ಬಿ ಎ ಆಗಿದೆ, ಲಾಯರ್ ಆಗಿದೆ, ಎಲ್ಲ ಲಾ ಎಲ್ಲ ಗೊತ್ತು ಅವ್ರಿಗೆ.
ಹೌದಾ ಸರ್?
ಇಲ್ಲಾಂದರೆ ಅಷ್ಟು ವರ್ಷದಿಂದ ನಮ್ಮನ್ನು ರೂಲ್ ಮಾಡೋಕ್ಕಾಗಲ್ಲ, ದೇವ್ರ ಥರ ಮನುಷ್ಯ ಅಷ್ಟೇ ಸರ್.
ಹೌದು.
ಅಷ್ಟು ಮೇಲೆ ಯಾರು ಹೇಳೋಕ್ಕಾಗಲ್ಲ ಸರ್.
ಸರಿ ಸರ್, thank you.
Chamundeshwari ಅಮ್ಮ ಆಶೀರ್ವಾದ ಎಲ್ಲರಿಗೂ ಒಳ್ಳೇದಾಗಲಿ ಸರ್. ಆಮೇಲೆ ಇದಕ್ಕೆ ಎಸ್ಕಲೇಟ್ರ್ ಇಕ್ಬಿಟ್ರೆ ಜಪಾನ್ ಥರ ಅದೇ ಹಿಂಗೆ ಎಸ್ಕಲೇಟ್ರ್ ಬರ್ತದಲ್ಲ ಸರ್, ಬೆಂಗಳೂರಲ್ಲಿ ಎಸ್ಕಲೇಟ್ರ್.
ಹಾಂ ಸರ್. ಹಾಂ ಸರ್. ಗೊತ್ತಾಯ್ತು ಗೊತ್ತಾಯ್ತು ನೀವು ಹೇಳಿದ್ದು.
ಇವಾಗ ನೋಡಿ, ಕೆಲವರು ಹಾರ್ಟ್ ಪೇಷಂಟ್ಗಳು ಹತ್ತಕ್ಕಾಗಲ್ಲ, ಇಳಿಯೋಕ್ಕಾಗಲ್ಲ, ವಯಸ್ಸಾದವ್ರಿಗೆ ಹತ್ತಕ್ಕೆ.
ಹೌದು ಹೌದು ಸರ್. ಹ್ಞೂ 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 ಹ್ಞೂ
ಇವಾಗ ಒಬ್ಬ ಒಬ್ಬ ಅಮ್ಮ ಬಿದ್ದೋದ್ಲು, ಸ್ವಲ್ಪ ಸ್ಟೇರ್ ಕೇಸು ಸ್ವಲ್ಪ ಜಾರಿ ಎಡವಿ ಬಿದ್ದೋದ್ಲು.
ಹಾಂ ಸರ್. Okay okay.
ಆ ಸ್ಟೇರ್ ಕೇಸೆಲ್ಲ ಹತ್ತಕ್ಕಾಗ್ದಿರೋರಿಗೆ ಏನು ಮಾಡಬೇಕು, ಎಸ್ಕ್ಲೇಟ್ರ್ ಇಕ್ಬಿಟ್ಟು ಟೂರಿಸಮ್ ಪ್ರೈಸ್ ಇಕ್ಬಿಟ್ರೆ ಟಿಕೆಟ್ ಪ್ರೈಸು ski tourism spot develop ಆಗುತ್ತೆ, ನಮ್ಮ ಮೈಸೂರು ಡೆವಲಪ್ ಆಗುತ್ತೆ.
ಹ್ಞೂ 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 ಹ್ಞೂ
ನಾನೇನು ಅಷ್ಟು ಬ್ರಿಲಿಯಂಟ್ ಅಲ್ಲ ಸರ್ ಹೇಳ್ತಾ ಇರೋದು.
ಇಲ್ಲ ಇಲ್ಲ, ನೀವು ಹೇಳ್ತಾ ಇರೋದು ಬ್ರಿಲಿಯಂಟ್ ಇಲ್ಲ ಬ್ರಿಲಿಯಂಟ್ ಇಲ್ಲ ಅಂತ ಒಳ್ಳೊಳ್ಳೆ ಪಾಯಿಂಟ್ ಹೇಳ್ತಾ ಇದ್ದೀರಾ.
ಆ ಎಸ್ಕ್ಲೇಟ್ರ್ ಹಾಕ್ಬಿಟ್ರೆ ಆ ಎಸ್ಕ್ಲೇಟ್ರ್ ಹಾಕ್ಬಿಟ್ರೆ ಅಪ್ ಆ್ಯಂಡ್ ಡೌನ್ ಕ್ಲೀನಾಗಿ ಹೋಗುತ್ತೆ, ಬರೋ ಕ್ಲೀನಾಗಿ ಸಲೀಸಾಗಿ ಬರ್ತಾರೆ, ವಯಸ್ಸಾದವರಾಗಲಿ ಯಾರೇ ಆಗಲಿ.
ಓಕೆ ಓಕೆ. ಎಸ್ಕಲೇಟ್. ಹಾಂ ಹಾಂ.
ಏನು ಟಿಕೆಟ್ ಹೋದರೆ ಹೋಯ್ತಾ, ಒಂದು ನೂರು ರೂಪಾಯಿ ಹೋದರೆ ಹೋಯ್ತಾ, ಐವತ್ತು ರೂಪಾಯಿ ಕೊಡೋಕ್ಕೂ ಜನ ರೆಡಿ ಆಗವ್ರೆ. ಹಾಗಾಗಿ ಸೇಫ್ಟಿ ಇರಬೇಕು, ಒಳ್ಳೆ ಟೂರಿಸಮ್ ಸ್ಪಾಟ್ ಚೆನ್ನಾಗಿ ಡೆವಲಪ್ಮೆಂಟ್ ಆದಂಗೆ ಎಸ್ಕ್ಲೇಟ್ರ್ ಇದ್ದರೆ.
ರೆಡಿ ಆಗೋರು. ಹೌದು ಹೌದೌದು ಹೌದು.
ಕರೆಕ್ಟಾ ಸರ್? Am I right sir? Nothing is wrong, you can just ಯಾವುದೇ ಗೌರ್ಮೆಂಟ್ ಬರಲಿ ಸರ್, ದೇವ್ರು ಒಳ್ಳೆ ದೇವರು ಅವ್ರಿಗೆ ಇದು ಮಾಡಲಿ ಸರ್.
Yes sure. ಇಲ್ಲ ಇಲ್ಲ ಇಲ್ಲ, no no. ಹಾಂ ಸರ್, ಚೆನ್ನಾಗಿ ಇಟ್ಟಿರಲಿ.
ಎಲ್ಲ ಜನರಿಗೆ ಒಳ್ಳೇದು ಮಾಡಿದ್ರೆ ಸಾಕು ಸರ್, ಅಷ್ಟೇ
ಇವಾಗ ನೆಕ್ಸ್ಟ್ ಎಲೆಕ್ಷನ್ಗೆ ಸಿದ್ದರಾಮಯ್ಯ ಅವ್ರನ್ನೇ ಗೆಲ್ಲಿಸ್ತೀರಾ?
ಸರ್. ಆ್ಯಕ್ಚುಲಿ ಅದು ನಮ್ಮ ವೈಯಕ್ತಿಕ ಸರ್. ಆ್ಯಕ್ಚುಲಿ ಅದು ಒಳ್ಳೆ ರೂಲಿಂಗ್ ಮಾಡೋರೆ ಲೇಡೀಸ್ಗೆಲ್ಲ. ಬಟ್ ಇದರಿಂದ ಏನಂದರೆ ಟ್ಯಾಕ್ಸಿ ಅವ್ರಿಗೆ ಮತ್ತು ಆಟೋದವ್ರು ಸ್ವಲ್ಪ ಬೇಜಾರು ಮಾಡ್ಕೊಂಡವ್ರೆ, ಅದೊಂದು ಇದಾಗಿದೆ.
ಹಾಂ ಸರ್, ಅದೊಂದು ಸರಿ ಆಗಬೇಕು ಅಷ್ಟೇ.
ಇನ್ನು ಮಿಕ್ಕಿರೋದು ಇದೊಂದು ಸ್ಪಾಟ್ ರೆಡಿ ಮಾಡಿಕೊಟ್ಬಿಟ್ರೆ ಎಸ್ಕ್ಲೇಟ್ರಾಗಿ ಒಳ್ಳೇದಾಗುತ್ತೆ ಸರ್. ದೇವ್ರು ಒಳ್ಳೇದು ಮಾಡ್ತಾರೆ ಅವ್ರಿಗೂ, ಸ್ಪಾಟ್ ರೆಡಿ ಮಾಡಿಕೊಟ್ಬಿಟ್ರೆ.
ಸರಿ ಸರ್.
Thank you.